ಉದ್ಘಾಟನೆ ಮಾಡ್ತಾ ಇದ್ರಿ. ಆ ಕಾರ್ಯಕ್ರಮ ಉದ್ಘಾಟನೆ ಬಗ್ಗೆ ಏನೇನೆಲ್ಲ ಇರುತ್ತೆ, ಸೊ ಯಾವ ರೀತಿ ಆಮಂತ್ರಣ ಕೊಡೋಕ್ಕೆ ಇಷ್ಟಪಡ್ತೀರಿ ಜನರಿಗೆ?
ನಮಸ್ಕಾರ ಎಲ್ಲರಿಗೂ. HSR layout real estate ಸ್ನೇಹಿತರ ಬಳಗದಿಂದ ಜೈ ಶ್ರೀರಾಮ್ ಸರ್ಕಲ್ ಅಂತ ಹೇಳಿ 19ನೇ ಮುಖ್ಯ ರಸ್ತೆ, ಈ ಕ್ಲಬ್ನ ಒಂದು ಏನು ವೃತ್ತ ಇದೆ, ಅದರ ಸಮೀಪದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ. ಆ ಅದ್ಭುತ ಅಮೃತ ಗಳಿಗೆಯಲ್ಲಿ ಈ ನಮ್ಮ HSR ಲೇಔಟ್ನ ಈ ಕ್ಲಬ್ ಪಕ್ಕದಲ್ಲಿರುವಂಥ ವೃತ್ತಕ್ಕೆ ನಾವು ಜೈ ಶ್ರೀರಾಮ್ ವೃತ್ತ ಅಂತ ಹೇಳಿ ಇಡೋದಕ್ಕೆ ನಮ್ಮೆಲ್ಲ ಸ್ನೇಹಿತರ ಒಪ್ಪಿಗೆ ಮೇರೆಗೆ ನಾವು ಸ್ಥಳೀಯ ಶಾಸಕರನ್ನು ಹಾಗೂ ಸ್ಥಳೀಯ BBMP ಅಧಿಕಾರಿಗಳನ್ನು ಭೇಟಿ ಮಾಡಿ ಅರ್ಜಿ ಸಲ್ಲಿಸಿರ್ತೀವಿ. ಸೊ ಇನ್ನೂ ಅವರೆಲ್ಲಾದರೂ ನಾವು ಅಪ್ರೂವಲ್ ಕೊಟ್ಟು ಮಾಡಿಕೊಡ್ತೀವಿ ಅಂತ ಹೇಳಿ ನಮ್ಗೆ ಇದು ಮಾಡಿದ್ದಾರೆ. ನಾವು ಜೈ ಶ್ರೀರಾಮ್ ವೃತ್ತ ಅಂತ ಹೇಳಿ ಹೆಸರು ಹೇಳೋದಕ್ಕೆ ಇದು ಮಾಡ್ತೇವೆ. ಆ ದಿನ 9:30ಕ್ಕೆ ಉದ್ಘಾಟನೆ ಮಾಡಿ ಎಲ್ಲರಿಗೂ ಸಿಹಿ ಹಂಚುವ ಕಾರ್ಯಕ್ರಮ ಇಟ್ಕೊತಾ ಇದ್ದೀವಿ. ಮತ್ತು ತದನಂತರ 10:30 ಸಮಯಕ್ಕೆ ಎಲ್ಲ ಸ್ನೇಹಿತರು ಒಟ್ಟುಗೂಡಿ ಬೆಳ್ಳಿ ರಥದ ಮೂಲಕ ಶ್ರೀರಾಮನ ಜೈಕಾರ ಜೊತೆಗೆ HSR ಪ್ರಮುಖ ಬಡಾವಣೆಯ ಪ್ರಮುಖ ರಸ್ತೆಗಳಲ್ಲಿ ಒಂದು ಮೆರವಣಿಗೆ ಕೂಡ ಸಹ ಇರುತ್ತೆ. ಹಾಗೂ ಅದೇ ದಿನ ಸಮಯ 12 ಗಂಟೆ 30 ನಿಮಿಷಕ್ಕೆ ಅನ್ನದಾನ ಕಾರ್ಯಕ್ರಮ ಮತ್ತು ಪಾನಕ ಮಜ್ಜಿಗೆ ವಿತರಣೆ ಕಾರ್ಯಕ್ರಮ ಕೂಡ ಇರುತ್ತೆ. ಮತ್ತು ನಮ್ಮ ಆ ಅಯೋಧ್ಯೆ ಶ್ರೀರಾಮನ ಅದ್ಭುತ ಅಮೃತ ಗಳಿಗೆಯ ಒಂದು ಸಂಭ್ರಮದಲ್ಲಿ ರಾತ್ರಿ ಸುಮಾರು 6:30ರಿಂದ 8:30ರ ತನಕ ಭಕ್ತಿಗೀತೆಗಳು ಮತ್ತು ಸಿಡಿ ಮದ್ದುಗಳು ಆರಿಸುವ ಮುಖಾಂತರ, ದೀಪಗಳನ್ನು ಹಚ್ಚುವ ಮುಖಾಂತರ ಭಗವಂತ ಶ್ರೀರಾಮನ ಕಾರ್ಯಕ್ರಮವನ್ನು ನಮ್ಮೆಲ್ಲ HSR layout real estate ಸ್ನೇಹಿತರ ಬಳಗದಿಂದ ಆಚರಿಸೋಣ ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ.